Team Durganugraha Mugeradka ಮತ್ತು Namo Brigade Mugeradka Mogru ಇದರ ಆಶ್ರಯದಲ್ಲಿ ಅಮೆಚೂರು ಕಬಡ್ಡಿ ಅಸೋಸಿಯೇಷನ್ ಇವುಗಳ ಸಹಭಾಗಿತ್ವದಲ್ಲಿ ಕಬಡ್ಡಿ ಪ್ರೇಮಿ ದಿವಂಗತ ವಿಶ್ವನಾಥಗೌಡ ನೆಕ್ಕರಾಜೆ ಇವರ ಸ್ಮರಣಾರ್ಥ ಪುರುಷರ ಅರವತ್ತೆರಡು ಕೆಜಿ ವಿಭಾಗದ ಹೊನಲು ಬೆಳಕಿನ ಮ್ಯಾಟ್ ಕಬಡ್ಡಿ ಪಂದ್ಯಾಟ. ಮಹಿಳೆಯರ ಮುಕ್ತ ಲೆವೆಲ್ ಮಾದರಿಯ ಎಂಟು ಜನರ ಹಗ್ಗ ಜಗ್ಗಾಟ. ವಿವಿಧ ಬಗೆಯ ತಿಂಡಿಗಳ ಫುಡ್ ಫೆಸ್ಟ್. ಮಾರ್ಚ್ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರ ಸಂಜೆ ನಾಲ್ಕರಿಂದ ವೀಕ್ಷಿಸಿ ನೇರ ಪ್ರಸಾರ ನಿಮ್ಮ ನೆಚ್ಚಿನ you plus TV YouTube ಹಾಗೂ ಫೇಸ್ಬುಕ್ನಲ್ಲಿ.